ಟನ್ ಟಡೈ.
FM ನಮಸ್ತೆ, ಎಲ್ಲರೂ ಹೇಗಿದ್ದೀರಾ?
ನಾನು ನಿಮ್ಮ ಪಪ್ಪನ ಕೆಲಸ ಹೇಳಂಗಿಲ್ವಾ?
ನಮ್ಮ ಪಪ್ಪಂಗೆ
ನಿಮ್ಮ ಪಪ್ಪ ಅಲ್ಲ, ನಿಮ್ಮ ಪಪ್ಪ ಅಲ್ಲ,
ಪಪ್ಪ.
ನಮ್ಮ ಮನೆಯವರು.
ನಮ್ಮ ಪಪ್ಪ ಅದು.
ಯಾರು ಹೇಳಿ ನಿಮ್ಮ ಪಪ್ಪ ಅಂತ?
ನಮ್ಮ ಪಪ್ಪಂಗೆ ಕೈ ಚುಕ್ತಿಯ?
ನನ್ನ ಇಷ್ಟ.
ನಮ್ಮ ಪಪ್ಪ.
ನಿಮ್ಮ ಪಪ್ಪ ಅಲ್ಲ, ಹೋಗು.
ನಮ್ಮ ಪಪ್ಪನು.
ನಿಮ್ಮ ಪಪ್ಪ ಅಲ್ಲ.
ನಮ್ಮ ಪಪ್ಪ.
ಪಾಪು ಅವ್ರ ಪಪ್ಪ, ತಂಗಿಯವ್ರ ಪಪ್ಪ.
ನಮ್ಮ ಪಪ್ಪ.
ತಂಗಿಗೂ ಪಪ್ಪನೇ ತಾನೇ?
ತಂಗಿಗೂ ಪಪ್ಪ ಅಲ್ಲ, ನನಗೆ ಪಪ್ಪ ತಂಗಿ.
ಹಾಂ.
ನನಗೆ ಪಪ್ಪ ತಂಗಿ.
ನಿನಗೆ ಪಪ್ಪನು ತಂಗಿನಾ?
ನೀನೇನು ಬೇಡ ನನಗೆ.
ನಾನು ಬೇಡವಾ? ಹಾಗಾದ್ರೆ ನಾನು ಹೋಗ್ಲಾ? ಹಾಂ.
ಪಪ್ಪ ಬೇಡ ಅಂತ.
ನಾನು ಹೋಗ್ಲಾ ಹಾಗಾದರೆ? ಊರಿಗೆ ಹೋಗ್ಲಾ?
ಪಪ್ಪ ಬೇಕಂತ.
ಇಲ್ಲ ಇಲ್ಲ, ನೀನು ನಿಮ್ಮ ಪಪ್ಪ ಹೋಗ್ರಿ ನಿಮ್ಮೂರಿಗೆ.
ಹೋಗ್ತೀನಿ, ಇಲ್ಲೇ ಇರು.
ನಾನು ಇಲ್ಲೇ ಇರಲ್ಲ.
ಪಾಪ ಹೋಗ್ತೀನಿ.
ಪಾಪುನ ಯಾಕೆ ಕರ್ಕೊಂಡು ಹೋಗ್ತೀಯ? ಪಾಪು ನನ್ನ ಜೊತೆಗಿರಲಿ.
ಪಾಪು ಕರ್ಕೊಂಡು ಹೋಗ್ತೀನಿ, ನಮ್ಮ ಪಾಪ ಅದು.
ನಿಮ್ಮ ಪಾಪು ಅಲ್ಲ.
ನಮ್ಮ ಪಾಪನೇ.
ನನ್ನ ಮಗಳವಳು.
ನಮ್ಮ ಪಾಪ ಹೋಗು.
ನನ್ನ ಮಗಳವಳು.
ನಮ್ಮ ಪಾಪ ಹೋಗು ಪಾಪ.
ನಾವು ಕೊಡಲ್ಲ.
ನಾವು ಕೊಡಲ್ಲ, ಹೋಗು ಪಾಪ.
ಕಡ್ದ್ರಲ್ಲಿ ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಹೋಗ್ತೀನಿ. ಎಲ್ಲ ಪಾಪ.
ಕರ್ಕೊಂಡೋಗು.
ನೀನೇನು ಬರಬೇಡ.
ಹಾಗಾದ್ರೆ ಬಾ, ಹೋಗ್ ಬಾ.
ಹೋಗ್ತಿ ತಡಿ.
ಎದ್ದೇಳು ಎದ್ದೇಳು ಫಸ್ಟು.
ನಾಳೆ ಹೋಗೋದು.
ಇವಾಗೆ ಹೋಗು.
ಇಲ್ಲ, ನಾಳೆ ಹೋಗೋದು.
ನಮ್ದು ಇದು, ನಮ್ಮ ಪಪ್ಪನ ಮನೆ, ಹೋಗು.
ನಾಳೆ ಹೋಗೋದು.
ನಮ್ಮ ಪಪ್ಪನ ಮನೆ ಹೋಗ್ ಬಾ ಫಸ್ಟ್.
ನಮ್ಮ ಪಪ್ಪನ ಮನೆ.
ಇದು ನಮ್ಮ ಪಪ್ಪನ ಮನೆ, ನಿಮ್ಮ ಪಪ್ಪನ ಮನೆ ಊರಲ್ಲೈತೆ, ಹೋಗು.
ಪಪ್ಪನ ಮನೆ.
ಇದು ನಮ್ಮ ಪಪ್ಪ ನಮ್ಮ ಅಮ್ಮನ ಮನೆ, ನಿಮ್ಮ ಪಪ್ಪ ನಿಮ್ಮ ಅಮ್ಮನ ಮನೆ ಊರಲ್ಲೈತು. ಇದು ಯಾರ್ದು ಮನೆ?
ಹೋಗ್ತೀವಿ ಬಿಡು.
ಇದು ಯಾರ್ದು ಮನೆ?
ನಾಳೆ ಹೋಗೋದು.
ಇದು ಯಾರ್ದು ಮನೆ ಹೇಳು ಫಸ್ಟು.
ಪಾಪ, ನಾಳೆ ಹೋಗೋದಲ್ಲ ಪಾಪ.
ಇದು ಯಾರ್ದು ಮನೆ ಹೇಳು.
ನಿಮ್ದೆ.
ನಿಮ್ದು ಎಲ್ಲೈತೆ?
ನಮ್ಮ ಕಡ್ರೊಳಗೈತೆ.
ನಮ್ದು ಕಟ್ಟೊಳಗೆ ದೂರ ಪಾಪ ಹಾಲು.
ಹಾಲು ಬೇಕಾ?
ಪಪ್ಪ ಕುಡಿಸ್ತಾರ ಹಾಲು?
ಸಾಕು ಒಂದು.
ಪಪ್ಪ ಕುಡಿಸ್ತಾರ? ಕುಡ್ಸ್ರಿ ಉಗ್ಗ ಅಂತ.
ಅಲ್ಲೈತೆ.
ಇಲ್ಲ, ಪಪ್ಪನ್ ಕುಡಿ, ನಿಮ್ಮ ಪಪ್ಪ ತಾನೇ.
ಪಾಪ ಕುಡಿಯೋದು ನಿನ್ನ.
ಗಬ್ಬಿ.
ಸಾಕು ಬಿಡು, ಬಂತು, ಬಂದಾಯ್ತು ಬಿಡು. ಇಲ್ಲ.
ಬಂದು ತಿನ್ನು.
ಈ ಕಡೆ ಕೈ ತೋರ್ಸಿ.
ಏ ಪಾಪನ್ ಪಾಪ ತೋರ್ಸು.
ಮತ್
ಪಾಪ ಇಲ್ಲೈತ್ ನೋಡಿ, ಪಾಪ ಮಚ್ಚಿ ಇಲ್ಲೈತ್ ನೋಡಿ. ಏ ಜಿಗುಟ್ಬಿಡು.
ಯಾಕೆ? ನೀನು ಮಾತ್ರ ಪಿನ್ನ ತಗೊಂಡು ಚುಚ್ಚಬೋದು, ನಾನು ಮಾತ್ರ ಹಿಂಗೆ ಇಟ್ಕೊಳಂಗಿಲ್ಲ. ನೀನು ಯಾಕೆ ಮತ್ತೆ ಪಿನ್ನ ತಗೊಂಡು ಚುಚ್ತಿದ್ಯಾ? ನೋವಾಗಲ್ವಾ ಪಪ್ಪುಗೆ?
ಮುಳ್ಳು ತಂತ ತೆಗಿತಿಲ್ಲ ಅದು.
ಎಲ್ಲ ಸುಮ್ಮನೆ ತಗೊಂಡು ಚುಚ್ತಾನೇ ಇದೆಯಾ ಅವಾಗಿಂದ. ಅಮ್ಮ ಅಮ್ಮ, ಓಯ್, ಯಾಕೆ ಯಾಕೆ ನನ್ನ ಮೇಲೆ ಯಾಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ?
ಗಾಯ ಆಗಿತ್ತಲ್ಲಿ.
ಆ, ಏನು ಮಾಡಿದೆ ನಾನು? ನೋಡು, ಪಪ್ಪ ಪಚ್ಚಂಡಿದ್ದಾರೆ, ಚುಚ್ಚಿದ್ರೆ ಎದ್ದಳಲ್ವಾ? ಲಾಲಿ ಮಾಡು ಪಪ್ಪುನ,
ಹ್ಞೂ.
ಲಾಲಿ ಮಾಡು,
ತಗಪ್ಪ ನಿಂಗೆ.
ಲಾಲಿ ಮಾಡು ಪಪ್ಪುನ.
ಹ್ಞೂ, ತೆಗೀರಿ, ಸಾಕು ಸಾಕು ಬಿಡ್ರಿ.
ಎಲ್ಲ ಬಂದಿದೆ ಇದು ಒಂದು.
ಅಲ್ಲಿ ಕಾಪಿ ಬಂದೈತೆ, ಕಾಪಿ ಕುಡಿ ಅಂತ ತಡಿ.
ಇದು ಇದಾದ್ಮೇಲೆ ಒಂದೇ ಬಂದೈತಿ, ಎರಡು ಐತಿ.
ಅಮ್ಮಮ್ಮ ಕಾಪಿ ತಗೊ ಬಂದೈತೆ. ಅದಾಗಲಿ ತಡಿ, ಕಾಪಿ ಕುಡಿದ್ಮೇಲೆ ಇನ್ನೊಂದು ಮಾಡುವಂತೆ.
ಭಾಳ ಐತಿ ಪಾಪ, ಭಾಳ ಐತಿ.
ಆಮೇಲೆ ತೆಗಿವಂತ ಬಿಡು, ಭಾಳ ಇದ್ರೆ ಏನಾಯ್ತು?
ಮುಳ್ಳು ಭಾಳ ಐತಲ್ಲ.
ಬಾರಮ್ಮ.
ಬಾ, ನೀನು ಇಸ್ಕೊ ಕುಡಿ ಬಾ.
ಕೈ
ಒಂದು
ಕೈ ನೋವಾಗಿಲ್ವಾ ನಿಂಗೆ? ಓಯ್.
ಇದು
ಹ್ಞೂ.
ಇದೆಂತಕ್ಕೆ ಬರ್ತಿಲ್ಲ ಇದು.
ಬಂದೆ.
ಇಲ್ಲ, ಅವಜ್ಜಿ ತೆಗಿಲ್ಲ ಅಂತ.
ಅಜ್ಜಿ ಅಜ್ಜಿ. ಅಜ್ಜಿ, ಪಿನ್ನ ಕೊಡು. ಪಾಪನ್ ಒಳಗೆ ಮುಂಚಿ,
ಏನಮ್ಮ?
ಪಪ್ಪನ್ ಒಳಗೆ ಮುಂಚಿ.
ಪಪ್ಪಂಗೆ
ಮುಳ್ಳು ಚುಚ್ಚೈತೆ, ಮುಳ್ಳು ತೆಗಿತ್ನಿ,
ಮುಂಚಿ.
ಪಪ್ಪನ ಕೈ ಒಳಗೆ ಮುಳ್ಳು
ಪಿನ್ನ ಕೊಡು.
ತೆಗಿತೀಯ?
ಚುಚ್ಚೈತಂತೆ, ತೆಗಿಯೋಕ್ಕೆ ಪಿನ್ನ ಕೊಡ್ಬೇಕಂತೆ.
ತೆಗಿತೀಯ?
ಪಿನ್ನ ಕೊಡು, ತೆಗಿತ್ನಿ.
ಕಾಣ್ತೈತೆ ನಿಂಗೆ ಪಿನ್ ಮುಳ್ಳು.
ಹ್ಞೂ,
ಅಲ್ಲ ಅಲ್ಲ ಕಂದೈತಿ.
ಹೀಗೆ ಬುದ್ಧಿ ಇಲ್ಲ ಕಣಲ್ಲ.
ಆ ಕಡೆ ನೋಡ.
ಡಾಕ್ಟ್ರ್ ಹೊಡೆದಂಗೆ ಮಾಡ್ತೀರಲ್ಲ, ಆ ಕಡೆ ನೋಡು, ನಾನು ಈ ಕಡೆ ಮಾತ್ನಿ ಅಂತ. ನನಗೆ ನೋವೇ ಆಗಲಿಲ್ಲ.
ಆ ಕಡೆಗೆ ನೋಡು.
ಚಿನ್ನಿ, ನಿನ್ನೆ ಕೈಗೆ ಏನಕ್ಕೆ ಸೂಜಿ ಹಾಕಿರೋದು?
ಗಾಯ.
ಯಾಕೆ ಹುಷಾರಿಲ್ವಾ? ಏನಾಗೈತೆ? ಆ
ಅಂತ
ಏನಾಗೈತಮ್ಮ?
ಇಲ್ಲ, ಬಂದಿಲ್ಲ. ಬಂದಿಲ್ಲ.
ಪಪ್ಪನ ಕೈ ನೋವಾಗಲ್ವಾ?
ನಮಗೆ ಜ್ವರ ಬಂದೈತಮ್ಮ, ಮಾತಾಡಲ್ಲ ನಾವು, ಜಾಸ್ತಿ ಮಾತಾಡಲ್ಲ. ಬಂತು ಬಂತು ಬಂತು.
ಇದು ಪಾಪ. ಬಂದಿಲ್ಲ. ನಿನ್ನ ಕಡೆಗೆ ನೋಡಿ, ಕಣ್ಮುಚ್ಚು. ತೆಗೀತೀನಿ ಮುಳ್ಳು. ನೋಡ, ಮುಳ್ಳು ತೆಗೀತೀನಿ, ಕಣ್ಮುಚ್ಚು.